ಇನ್ಸ್ಟಾಗ್ರಾಮ್ ಮೂಲಕ ಏನೆಲ್ಲ ಕೆಲಸ ಮಾಡಿದ್ರಿ?
ಏನೇ ಬಂದ್ರು ಎದುರಿಸಿ ನಿಲ್ಬೇಕು. ಯಾವ್ದು ಬೇಡ ಅಂದ್ರೂ ನೀವು ಸೋಷಿಯಲ್ ಮೀಡಿಯಾ ಇದೆ, ಯೂಟ್ಯೂಬ್ ಇದೆ, ಮಾಡಿ, ಅದರಿಂದ ದುಡ್ಡು ಬರುತ್ತಲ್ಲ. ಇಲ್ಲ ಅದು ಇದು ಎಷ್ಟು ಕೆಲಸ ಇದೆ. ಒಬ್ಬ ಹೀರೋಗೆ ಏನ್ ಬೇಕು ಆ ಟ್ರೀಟ್ಮೆಂಟ್ ನಂಗೆ ತುಂಬಾ ಚೆನ್ನಾಗಿದೆ, ಖುಷಿ ಇದೆ.
ಈ ರಿಯಾಲಿಟಿ ಶೋ ಆದ ನಂತರ ಮುಂದೇನು ಅನ್ನುವಂಥ ಒಂದು ಯೋಚನೆಯನ್ನ ಮಾಡಿ ಸಾಕಷ್ಟು ಜನ ಏನು ಕೆಲಸ ಸಿಗ್ತಾ ಇಲ್ಲ, ಮನೆಗೆ ಹಳ್ಳಿಗೆ ವಾಪಸ್ ಹೋದ್ರೆ ತಂದೆ ತಾಯಿ ಪ್ರಶ್ನೆ ಮಾಡ್ತಾರೆ, ಊರವ್ರು ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿ ಸಾವಿಗೀಡಾದವ್ರು ಸಾಕಷ್ಟು ಮಂದಿ ಇದ್ದಾರೆ. ಸೊ ನಿಮ್ಗೆ ಯಾರಾದ್ರೂ ಪರಿಚಯ ಇದ್ರ, ಏನಾದ್ರು ಹೇಳ್ಕೊಂಡಿದ್ರ?
ಹೌದು. ಇಲ್ಲ, ರೀಸೆಂಟಾಗಿ ಇವರು ನನ್ನ ಸಿದ್ದಿ ಕಾಮಿಡಿ ಕಿಲಾಡಿ ಮಾಡ್ತಾ ಇದ್ರು ಸಿದ್ದಿ ಅವರು. ಬಟ್ ಏನೇ ಆದ್ರೂ ಎದುರಿಸ್ಬೇಕು ಅವ್ರಿಗೆ. ಅಂದ್ರೆ ಗಂಡ ಹೆಂಡತಿ ಅವರು ರೀಸೆಂಟ್ ಮದುವೆ ಆಗಿದ್ದ ನಂಗೆ ಗೊತ್ತಿಲ್ಲ, ಮಕ್ಕಳಿದ್ದಾರೆ, ಅವ್ರ ಫ್ಯಾಮಿಲಿ ಇದ್ದಾರೆ, ಅವ್ರು ನಂಬ್ಕೊಂಡು ಆ ಮಗು ಇದೆ, ಅವ್ರ ಮಿಸ್ಸಸ್ ಇದ್ದಾರೆ, ತಂದೆ ತಾಯಿ ಇರ್ತಾರೆ. ಯಾರೋ ಏನೋ ಹೇಳಿದ್ರು ಅಂತ ಅಂದ್ಕೊಂಡು ನಾಲ್ಕು ಜನಕ್ಕೋಸ್ಕರ ಅದು ಅಯ್ಯೋ ಇವ್ರು ಹಿಂಗೆ ಅಂದ್ರು, ಅಯ್ಯೋ ಆ ನೋವು ತಗೊಂಡು ಆ ಡಿಪ್ರೆಷನ್ ಗೊತ್ತಿಲ್ಲ, ನನಗೂ ಒಂದೊಂದು ಟೈಮ್ ಆ ಥರ ಅನ್ಸಿರುತ್ತೆ.
ಹ್ಮ್
ಬಟ್ ನಾವು ಎದುರಿಸ್ ನಿಲ್ಬೇಕು.
ಹ್ಮ್
ಅದು ಬಿಟ್ಬಿಟ್ಟು ಸಾಯ್ತೀವಿ ನಾವು, ಇಲ್ಲ ಏನೋ ಕಷ್ಟ ಬಂದ್ಬಿಡ್ತು ಅನ್ನೋದು ಬೇಡ.
ಹ್ಮ್
ಯಾರಿಗೆ ಆದ್ರೂ ನಾನು ಹೇಳೋದ್ ಪ್ರಕಾರ ಏನೇ ಬಂದ್ರು ಎದುರಿಸ್ ನಿಲ್ಬೇಕು.
ಹ್ಮ್
ಅದು ಬಿಟ್ಬಿಟ್ಟು ಅಯ್ಯೋ ಅವ್ರೇನೋ ಅಂದ್ರು, ಇವ್ರು ಯಾರು ಬರಲ್ಲ, ಅವ್ರ ಅವ್ರ ಮನೆ ಅವ್ರ ಊಟನೇ ಅವರೇ ಮಾಡಬೇಕು, ಅವರೇ ದುಡಿಬೇಕು, ಅವರೇ ಕಷ್ಟಪಡಬೇಕು.
ಹ್ಮ್
ಹಂಗ ಅನ್ಕೊಂಡು ಇನ್ನೊಬ್ರು ಏನೋ ಮಾತಂದ್ರು ಇನ್ನೊಬ್ರು ಯಾರಿಗೋಸ್ಕರ ಬದುಕೋದಲ್ಲ, ನಮಗೋಸ್ಕರ ನಾವು ಬದುಕೋಕ್ಕೋಸ್ಕರ. ಇವತ್ತೆಲ್ಲ ನಾಳೆ ಒಳ್ಳೇದಾಗುತ್ತೆ, ಅದಕ್ಕೋಸ್ಕರ ಸಾಯೋ ನಿರ್ಧಾರ ಎಲ್ಲ ತಪ್ಪದು. ಯಾರು ಆ ಥರ ಮಾಡಕ್ ಹೋಗ್ಬೇಡಿ. ಈಗ ಏನೇ ಬಂದ್ರು ಎದುರಿಸ್ ನಿಲ್ಬೇಕು.
ಹ್ಮ್ ಹ್ಮ್ ಹ್ಮ್
ನನಗೆ ನಾನು ಅದೇ ಕಲ್ತಿದ್ದು.
ಹ್ಮ್
ನನಗೂ ಆಗಿದೆ, ಡಿಪ್ರೆಷನ್ಗೆ ಹೋಗಿದ್ದೀನಿ ಒಂದೊಂದು ಟೈಮ್, ಯಾಕಪ್ಪ ಬೇಕು ಇದೆಲ್ಲ ಅಂದಾಗ ಬೇಡ, ಬಂದಿದ್ದೀನಿ ಏನಾರಾಗಲಿ, ಫೇಲೂರು ಸಕ್ಸಸ್ಸೋ ಫೇಲೂರು ನುಗ್ಗೋಣ, ಹಿಂದೆ ಇಡೋ ಸ್ಟೆಪ್ ಬೇಡ.
ಹ್ಮ್ ಹ್ಮ್
ನನಗೊಂದು 4 ಜನ 5 ಜನ ಯಾರೋ ಏನೋ ಅಂದಿದ್ದು ಕೇಳಿಸ್ಕೊಂಡು, ನನ್ನ ಮುಂದೆ ಹೇಳಿಲ್ಲ, ಯಾರೋ ಏನೋ ಅಂದಾಗ ಅಂದಿದ್ದೀರಾ ಅನ್ರಿ, ಇವತ್ತು ನಿಮ್ಮ ಟೈಮು ನಾಳೆ ನನ್ನೊಂದು ಟೈಮ್ ಬರುತ್ತೆ.
ಹ್ಮ್
ಅವ್ನು ಧೈರ್ಯವಾಗಿರ್ಬೇಕು, ಸುಮ್ಮನೆ ಎದ್ರು.
1.5 ವರ್ಷ ನಿರಂತರವಾಗಿ ಡೈಲಿ ಕೆಲಸ ಇರ್ತಾ ಇತ್ತು.
ಹೌದು ಹೌದು ಹೌದು.
ಸೊ ಅದಾದ ನಂತರ ನೀವು ಹೇಳಿದ್ರಿ ತುಂಬಾ ಡಿಪ್ರೆಷನ್ಗೆ ಹೋಗಿದ್ದೆ ಅಂತ. ಈ ಇವರ TRP ಗೇಮಲ್ಲಿ ಸಾಕಷ್ಟು ಅಮಾಯಕರು ತೊಂದರೆಗೆ ಒಳಗಾಗ್ತಾರೆ ಅಂತ ಹೇಳಿ ನಿಮಗೆ ಅನ್ಸುತ್ತಾ? ಈ ಚಾನೆಲ್ಗಳ TRPಗೋಸ್ಕರ ಒಬ್ಬರನ್ನ ಕರ್ಕೊ ಬರ್ತಾರೆ, ಒಂದೇ ಸಲ ಹೈಪ್ ಕೊಡ್ತಾರೆ, ಅದಾದ ನಂತರ ಅವ್ರು ಎಲ್ಲಿ ಹೋಗ್ತಾರೆ, ಕಣ್ಮರೆ ಆಗ್ಬಿಡ್ತಾರೆ ಒಂದಷ್ಟು ಜನ ಅಂತೂ. ಸೊ ಏನ್ ಹೇಳ್ತೀರಿ ಇದಕ್ಕೆ?
ಇಲ್ಲ, TRPಗೋಸ್ಕರ ಕೆಲವು ಕೆಲವು ಮಾಡ್ಬೋದೇನೋ, ಎಲ್ಲ ಮಾಡೋಕ್ಕಾಗಲ್ಲ. ಪ್ರತಿ ವರ್ಷನೂ ಒಬ್ಬೊಬ್ಬರು ಒಬ್ಬೊಬ್ಬರು ಅವ್ರ ಕೇಪಬಿಲಿಟಿ, ಅವ್ರು ಕರ್ಕೊಬಂದಿದ್ದಾರೆ, ಸ್ಟೇಜ್ ಕೊಟ್ಟಿದ್ದಾರೆ, ನಿಮ್ಮನ್ನು ಒಂದಷ್ಟು ಆಡಿಯನ್ಸ್ಗೆ ತೋರಿಸಿದ್ದಾರೆ.
ಹ್ಮ್
ನೀವು ಅದಾದ್ಮೇಲೆ ನಿಮ್ಮ ಕೇಪಬಿಲಿಟಿ ಎಲ್ಲದು ಅವ್ರೇನು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ, ಸಾಯೋವರೆಗೂ ನಿಮ್ಮನ್ನು ನೋಡ್ಕೊತೀನಿ ಅಂತ ಒಂದು ಸ್ಟೇಜ್ ಕೊಟ್ಟಿದ್ದಾರೆ.
ಹ್ಮ್
ಅದರಲ್ಲಿ ನಾವು ಏನು ಯೂಸ್ ಮಾಡ್ಕೋಬೇಕು, ನಮ್ಮ ಕಲೆನ ನಾವು ಏನು ತೋರಿಸ್ಕೋಬೇಕು, ಅದನ್ನು ತೋರಿಸ್ಕೊಂಡು ನಾವು ಎಲ್ಲಿ ಮಾಡಬೇಕು. ಅದೊಂದೇ ಅಲ್ವಲ್ಲ, ಅದು ಬಿಟ್ಟು ಸಿನಿಮಾ ಇದೆ, ಸೀರಿಯಲ್ಸ್ ಇದೆ, ಯಾವುದು ಬೇಡ ಅಂದ್ರೂ ನೀವು ಸೋಷಿಯಲ್ ಮೀಡಿಯಾ ಇದೆ, ಯೂಟ್ಯೂಬ್ ಇದೆ, ಮಾಡಿ, ಅದರಿಂದ ದುಡ್ಡು ಬರುತ್ತಲ್ಲ.
ಹ್ಮ್
ಇಲ್ಲ ಅದು ಇದು ಎಷ್ಟು ಕೆಲಸ ಇದೆ.
ಅವಿನಾಶ್ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು. ಸೊ ಇನ್ಸ್ಟಾಗ್ರಾಮ್ ಇಂದ ಏನ್ ಹೆಲ್ಪ್ ಆಯ್ತು, ಯಾವ ರೀತಿ ಇವಾಲ್ವ್ ಆದ್ರಿ? Because ಒಂದು ಫೇಮ್ ತಗೊಂಡು ಅದಾದ ನಂತರ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಬಳಸ್ಕೊಳ್ಳೋದು ತುಂಬಾ ಜನ ಗೊತ್ತಿರೋದಿಲ್ಲ.
ಹೌದು.
ಸೊ ನೀವು ಇನ್ಸ್ಟಾಗ್ರಾಮ್ ಮೂಲಕ ಏನೆಲ್ಲ ಕೆಲಸ ಮಾಡಿದ್ರಿ, ಎಷ್ಟು ದುಡ್ಡು ಬರ್ತಾ ಇದೆ ಸೋಷಿಯಲ್ ಸೈಟ್ಸ್ ಇಂದ?
ಇಲ್ಲ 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 ಇಲ್ಲ, ಯಾರು ಎಲ್ಲರೂ ಹೇಳ್ತಾರೆ ದುಡ್ಡು ಬರ್ತಾ ಇದೆಯಾ ಅಂತ. ನನಗೆ ಯಾವುದು ದುಡ್ಡು ಬರ್ತಾ ಇಲ್ಲ, ಯಾವ ಪ್ರಮೋಷನು ನಾನು ಮಾಡಿಲ್ಲ. ಕೆಲವು ತುಂಬ ಹೇಳಿದ್ರೆ ತುಂಬ ಪ್ರೀತಿಯಿಂದ ಮಾಡ್ತೀನಿ ಹೊರತು ದುಡ್ಡು ಕೊಟ್ಕೊಂಡು ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತೇನಿಲ್ಲ.
ತುಂಬ ಕಮ್ಮಿ ನಾನು ಸೋಷಿಯಲ್ ಮೀಡಿಯಾ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾ ಇರೋದು, ತುಂಬ ಕಡಿಮೆನೇ, ನಾನು ಏನು ಅಷ್ಟಿಲ್ಲ. ಬಟ್ ಪ್ರೀತಿ ಕೊಡ್ತಾರಲ್ಲ ನಂಗೆ, ಎಲ್ಲೇ ಹೋದ್ರು ಮಾತಾಡಿಸ್ತಾರೆ. ಒಂದು ಪೋಸ್ಟ್ ಮಾಡಿದ್ರೆ ಅದಕ್ಕೆ ಮೆಸೇಜ್ ಮಾಡ್ತಾರೆ, ಏಯ್ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತೀರಾ, ಚೆನ್ನಾಗಿದ್ದೀರಾ, ಯಾವ ಸಿನಿಮಾ ಮಾಡ್ತಾ ಇದ್ದೀರಾ, ಸಾಕು. ನಾನು ಅದೇ ಪ್ರೀತಿಯಿಂದ ಮಾತಾಡ್ಬೇಕಾದ್ರೆ ನನ್ಗೆ ಯಾವ್ದು ಅಷ್ಟೊಂದು ಸೋಷಿಯಲ್ ಮೀಡಿಯಾ ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ.
ಓಕೆ, ಯೂಟ್ಯೂಬ್ ಮಾಡುವಂತ ಪ್ಲಾನ್ಸ್ ಏನು ಇತ್ತಾ ಹೇಗೆ? Because YouTube ಇಂದ ತುಂಬಾ ಅರ್ನ್ ಮಾಡ್ಬೋದು ಅನ್ನುವಂತ ಒಂದು ಥಾಟ್.
ಇಲ್ಲ ಅಂದರೆ ಸಿನಿಮಾ ಮಾಡ್ತಾ ಇದ್ದೀನಲ್ಲ, ಮತ್ತೆ ಯಾಕೆ ಹಿಂದೆ ಹೋಗೋಣ, ಸಿನಿಮಾ ಮಾಡ್ತಾ ಇದ್ದೀನಿ.
ಒಂದು ಸಿನಿಮಾಗೆ ಅವಿನಾಶ್ ಅವ್ರು ಚಾರ್ಜ್ ಮಾಡೋದೆಷ್ಟು?
ಇಲ್ಲ ಕೊಡ್ತಾ ಇದ್ದಾರೆ, ಬಟ್ ನನಗೇನು ಅನ್ಕೊಂಡಿದ್ದೀನ ಆ ಅಮೌಂಟ್ ಕೊಡ್ತಾ ಇದ್ದಾರೆ, ಸಾಕು, ತೃಪ್ತಿ ಇದೆ ನನಗೆ. ಮುಂಚೆ ಏನೋ ಗೊತ್ತಿಲ್ಲ, ಈಗ ಮಾಡ್ತಾರೆ ಸಿನಿಮಾದಲ್ಲೆಲ್ಲ ಚೆನ್ನಾಗೇ ಇದೆ, ಒಳ್ಳೆ ಅಮೌಂಟೇ ಕೊಡ್ತಾ ಇದ್ದಾರೆ, ಒಳ್ಳೆ ಪೇಮೆಂಟ್ ಕೊಡ್ತಾ ಇದ್ದಾರೆ, ಚೆನ್ನಾಗಿ ನೋಡ್ಕೊತಿದ್ದಾರೆ. ಹೋಗಿದ ತಕ್ಷಣ ಕ್ಯಾರವನ್ ಕೊಡ್ತಾರೆ, ಪ್ರತಿಯೊಂದೂ ಇದಾಗ ಅಂದರೆ ಒಬ್ಬ ಹೀರೋಗೆ ಏನು ಬೇಕು ಆ ಟ್ರೀಟ್ಮೆಂಟ್ ನಂಗೆ ತುಂಬ ಚೆನ್ನಾಗಿದೆ, ಖುಷಿ ಇದ್ದೀನಿ, ಸಾಕು.
ಓಕೆ, ನೀವು ಹೇಳಿದ್ರಿ ತಂದೆ ತಾಯಿ ಅಥವಾ ಪೇರೆಂಟ್ಸು ನಿಮ್ಮ ಮಕ್ಕಳು ಲೈಫಲ್ಲಿ ಚೆನ್ನಾಗಿ ಹೋಗ್ತಾ ಇಲ್ಲ ಅವ್ರ ಲೈಫ್ ಜೀವನ ಅಂತ ಹೇಳಿದ್ರೆ ತುಂಬಾ ಹರ್ಟ್ ಆಗ್ತಾರೆ. ಸೊ ನಿಮ್ಗೆ ಆ ಒಂದು ಫೇಸ್ ಶೋ ಮುಗ್ದಿದ ತಕ್ಷಣ ನಿಮ್ಮ ವೃತ್ತಿ ಅಂತ ಚೂಸ್ ಮಾಡಿದ್ಯಾ? ಅದು ರೆಗ್ಯುಲರ್ ಆಗಿ ಸೋರ್ಸ್ ಆಫ್ ಇನ್ಕಮ್ ಏನು?
ಇಲ್ಲ, ಇನ್ಕಮ್ ಅದೇ ಈವೆಂಟ್ಸ್ಗೆ ಹೋಗ್ತೀನಿ, ಒಂದಷ್ಟು ಇಷ್ಟು ಹೋದಾಗ ಅಮೌಂಟ್ ಸಿಗುತ್ತೆ.
ಆಟೋ ಓಡಿಸ್ತೀರಿ ಅಂತ ಹೇಳಿ ಕೂಡ ಕೇಳ್ಪಟ್ಟಿದ್ದೆ.
ಓಡಿ ಬಿಡ್ತಾ ಇಲ್ಲ ಇವಾಗ, ಓಡಿಸ್ತಾ ಇದೆ, ಬಟ್ ಇಷ್ಟು ಮಾಡಿದ್ಮೇಲೂ ಮತ್ತೆ ಅದೇ ಮಾಡೋಕ್ಕೂ ಬಿಡ್ತಾ ಇಲ್ಲ. ಯಾಕಂದ್ರೆ ಹೋದಾಗ ಮಾತಾಡಿಸ್ತಾರೆ, ಸರ್ ನೀವು ನೋಡಿದ್ದೀನಿ, ನಿಮ್ಮ ಕಣ್ಣಲ್ಲಿ ಗೊತ್ತಾಗ್ತಿದೆ ನೀವೇ ಅಂತ ಅಂದಾಗ ಬೇಡ ಸಾಕು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ. ಅದೇನಂದ್ರೆ ಒಂದು ಲೈಫಲ್ಲಿ ಒಂದು ಪಾಠ, ಯಾಕಂದ್ರೆ ನಾವು ಎಷ್ಟೇ ಐಪಾಗಿ ಹೋದ್ರೂ ನಮ್ಗೆ ಒಂದು ಏಟ್ ಬಿದ್ದಾಗಲೇ ನಾವು ಕಲಿಯೋಕ್ಕಾಗೋದು, ಅದಕ್ಕೋಸ್ಕರ ಮಾಡ್ತಾ ಇದ್ದೆ. ಅದು ಬಿಟ್ಟು ಸಾಕು ಬೇಡಪ್ಪ, ಇಷ್ಟು ದಿನ ಮಾಡಿದ್ದೀನಿ, ಇನ್ಮೇಲಾದರೂ ಕರೆಕ್ಟಾಗಿ ಫೋಕಸ್ ಮಾಡೋಣ ಸಿನಿಮಾ ಮೇಲೆ ಅನ್ಕೊಂಡು ಸಾಕು ಅಂತ ಬಿಟ್ಟಿದ್ದೀನಿ. ಈವೆಂಟ್ಸ್ ಇದೆ, ಈವೆಂಟ್ಸ್ಗೆ ಹೋಗ್ತೀನಿ, ಅಲ್ಲೇ ಕೈ ತುಂಬ ದುಡ್ಡು ಕೊಡ್ತಾರೆ, ಏನಕ್ಕೆ ಬೇಡ ಅನ್ಕೊಂಡು ಸುಮ್ಮನೆ ಅದೇ ಟ್ಯಾನ್ ಆಗ್ತೀನಿ ತುಂಬ ಹೊರಗಡೆ ಎಲ್ಲ ಹೋದ್ರೆ ಅಂತ ಬೇಡ ಅಂತ ಬಿಟ್ಬಿಟ್ಟಿದ್ದೀನಿ.
ಓಕೆ, ಸೊ ನಿಮ್ಮ ಕ್ಲೋಸ್ ಫ್ರೆಂಡ್ ಯಾರಿಗಾದ್ರೂ ಪ್ರ್ಯಾಂಕ್ ಮಾಡೋದಾದ್ರೆ ಯಾರಿಗೆ ಕಾಲ್ ಮಾಡೋಣ?
ಈಗ ಇನ್ಯಾರು ಸಿನಿಮಾ ಮಾಡ್ತಾ ಇದ್ದೀನಿ, ಡೈರೆಕ್ಟರ್ ಇದ್ದಾರೆ, ಬಿಟ್ಟರೆ ಪ್ರೊಡ್ಯೂಸರ್ ಮಾಡಬೇಕು, ಇಲ್ಲಾಂದರೆ ಹೀರೋಯಿನ್ ಮಾಡಬೇಕು, ಅದು ಬಿಟ್ಟರೆ ಇಲ್ಲ ಅಲ್ಲಿ ಯಾರೋ ಹುಡುಗರಿಗೆ ಧರ್ಮ ಸರ್ ಎತ್ತುತ್ತಾರೋ ಏನೋ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ.
ಧರ್ಮಕೀರ್ತಿ ಅವ್ರಿಗೆ ಮಾಡೋಣ, ಟ್ರೈ ಮಾಡಿ. ಏನ್ ಪ್ರ್ಯಾಂಕ್ ಮಾಡೋಣ?
ನೀವೇ ನೋಡ ಏನಂತಾರೆ ಕೇಳ್ತೀನಿ, ಏನಂತಾರೆ ಫಸ್ಟ್ ಕಾಲ್ ಎತ್ತುತ್ತಾರೋ ಇಲ್ಲೋ ಅಂತ.
ಕಟ್ ಮಾಡಿ.